ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾಭಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಪೃಥ್ವಿ ತತ್ವ ಅಥವಾ ಭೂಮಿಗೆ ಸಂಬಂಧಿಸಿದಂಥದ್ದು ಕೊನೆಯ ಮತ್ತು ಅತಿ ಮುಖ್ಯವಾದಂಥ ಪಂಚಭೂತಗಳಲ್ಲಿ ಒಂದು. ಈ ಭೂಮಿ ಅಂತಕ್ಕಂಥ ಈ ಪಂಚಭೂತ 5 ಗುಣಗಳನ್ನು ಹೊಂದಿದೆ. ಆಕಾಶ ತತ್ವಕ್ಕೆ ಒಂದೇ ಒಂದು ಗುಣ, ಅಲ್ಲಿಂದ ವಾಯುತತ್ವಕ್ಕೆ 2, ಜಲತತ್ವಕ್ಕೆ 3, ಅಗ್ನಿತತ್ವಕ್ಕೆ 4, ಭೂತತ್ವಕ್ಕೆ 5 ಗುಣ. ಈ 5 ಗುಣಗಳಲ್ಲಿ ಯಾವ್ಯಾವುದು ಅಂದರೆ ಶಬ್ದ ಇದೆ, ಸ್ಪರ್ಶ ಇದೆ, ರೂಪ ಇದೆ, ರಸ ಇದೆ ಮತ್ತು ಗಂಧ ಇದೆ. ಈ 5 ಗುಣಗಳನ್ನು ಹೊಂದಿರುತ್ತಾ ಈ ಭೂಮಿ ತತ್ವದ ಬಗ್ಗೆ ನಾನು ಮಾತನಾಡೋದಕ್ಕೆ ಉಪಕ್ರಮಿಸ್ತೀನಿ. ಭೂಮಿ ಅಂತಕ್ಕಂಥದ್ದು ಸಕಲ ಜೀವಿಗಳಿಗೂ ಕೂಡ ಎಲ್ಲವನ್ನೂ ಕೊಡುವಂಥದ್ದು. ನಮಗೆ ದೊರೆಯುವಂಥ ಎಲ್ಲ ವಸ್ತುಗಳು ಕೂಡ ಭೂಮಿಯಿಂದಲೇ ಬರುವಂಥದ್ದು. ನಾವು ತಿನ್ನುವಂಥ ಆಹಾರ, ನಾವು ಉಪಯೋಗಿಸುವಂಥ ಮರ, ಗಿಡ, ಬಳ್ಳಿ ಮತ್ತು ಎಲ್ಲ ಖನಿಜಗಳು, ಲವಣಾಂಶಗಳು ಭೂಮಿಯ ಒಳಗಿನಿಂದಲೇ ನಮಗೆ ಬರುವಂಥದ್ದು. ಆದ್ದರಿಂದ ಪ್ರತಿಯೊಂದೂ ನಮಗೆ ದೊರೆಯುವಂಥದ್ದು ಭೂಮಿಯಿಂದಲೇ. ಹಾಗಾಗಿ ವೇದಗಳಲ್ಲಿ ಭೂಮಿಗೆ ಸಂಬಂಧಿಸಿದಂಥದ್ದೇ ಒಂದು ಭೂಮಿಯ ಒಂದು ವಿವರಣೆಯನ್ನು ನೀಡುವಂಥದ್ದು ವೇದಗಳಲ್ಲಿ ಒಂದು ಭಾಗ ಇದೆ. ಅದು ಅತ್ಯಂತ ಮುಖ್ಯವಾಗಿ ಭೂಮಿಯ ಬಗ್ಗೆ ವಿವರಿಸುತ್ತೆ. ಸೂಕ್ತ, ಭೂಸೂಕ್ತ ಅಂತೇಳಿ, ಭೂಮಿರ್ಭೂಮ್ನಾದ್ಯೌರ್ವರಿಣಾಂತರಿಕ್ಷಂ ಮಹಿತ್ವಾ ಅಂತ ಹೇಳಿದೆ. ಈ ಭೂಮಿಯ ಬಗ್ಗೆ ಎಲ್ಲ ರೀತಿಯ ಒಂದು ವರ್ಣನೆಯನ್ನು ನಾವು ಅಲ್ಲಿ ಕಾಣಬಹುದು. ಹಾಗೆ ಉಪನಿಷತ್ತುಗಳಲ್ಲೂ ಕೂಡ ವೇದಗಳ ಬಗ್ಗೆ ಈ ಭೂಮಿಯ ಬಗ್ಗೆ ವರ್ಣನೆ ಇದೆ. ಈ ಭೂಮಿ ನಮಗೆ ವ್ಯವಸಾಯಕ್ಕೆ ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ, ನಾವು ವ್ಯವಸಾಯದಿಂದ ಏನೇನು ಪಡ್ಕೊತಾ ಇದ್ದೀವಿ, ಅದು ನಮಗೆ ಯಾವ ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ, ಸಕಲ ಪ್ರಾಣಿಗಳಿಗೂ ಮತ್ತು ಎಲ್ಲ ಜೀವಿಗಳಿಗೂ ಗಿಡ ಮರಗಳಿಗೂ ಸಹಿತವಾಗಿ ಏನು ಉಪಯೋಗ ಆಗುತ್ತೆ ಅನ್ನುವಂಥದ್ದನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು. ಈ ಭೂಮಿ ಅಂತಕ್ಕಂಥ ಒಂದು ತತ್ವ ಏನಿದೆ, ಇದು ಮನುಷ್ಯನಿಗಷ್ಟೇ ಅಲ್ಲದೆ ಎಲ್ಲ ಜೀವಿಗಳಿಗೂ ಕೂಡ ಸಕಲವನ್ನು ಕೊಡುವಂಥದ್ದು ಅಂತ ನಾನು ಹೇಳಿದೆ. ಹಾಗಂತ ನಾವು ಭೂಮಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಅತಿಕ್ರಮಣ ಮಾಡಿರೋದ್ರಿಂದ ಭೂಮಿಯಲ್ಲಿ ನಾನಾ ರೀತಿಯ ತೊಂದರೆಗಳು ಕೂಡ ನಮಗೆ ಅನೇಕ ಸಲ ಆಗುತ್ತೆ.
ಭೂಮಿ ಕಂಪಿಸುತ್ತೆ, ಭೂಕಂಪನ ಆಗುತ್ತೆ, ಭೂಮಿಯಲ್ಲಿ ಶಬ್ದ ಉತ್ಪತ್ತಿಯಾಗಿ ಭೀತಿಯನ್ನು ಉಂಟು ಮಾಡುತ್ತೆ, ಭೂಮಿ ಬಿರುಕು ಬಿಡುತ್ತೆ. ಹೀಗೆಲ್ಲ ಆಗೋದು ಯಾಕೆ ಅಂತಂದರೆ ನಾವು ಭೂಮಿಯನ್ನು ದುರುಪಯೋಗಪಡಿಸಿಕೊಳ್ಳೋದ್ರಿಂದ. ಕೆಲವು ಬೆಟ್ಟಗುಡ್ಡಗಳ ಪ್ರದೇಶದಲ್ಲಿ ಹಿಲ್ ಸ್ಟೇಷನ್ ಅಂತ ನಾವೇನು ಕರಿತೀವಿ, ಅಲ್ಲಿ ನಾವು ಭೂಮಿಯನ್ನು ಹೇಗೆ ಬೇಕೋ ಹಾಗೆ ನಮ್ಮ ದುಡಿಮೆಗೋಸ್ಕರನೋ ಜನಗಳ ಅನುಕೂಲಕ್ಕೋಸ್ಕರನೋ ಅದನ್ನು ದುರುಪಯೋಗ ಮಾಡಿಕೊಂಡು ಭೂಮಿಯನ್ನು ಅಗಿತಾ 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 ಅಲ್ಲಿ ನಾನಾ ಥರದ ಪ್ರಕೋಪಗಳು, ಕಷ್ಟ ನಷ್ಟಗಳು ಉಂಟಾಗಿರುವಂಥದ್ದನ್ನು ನಾವು ಅನೇಕ ಸಲ ಕಂಡಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅಂಥದ್ದು ನಡೆದಿವೆ, ದೇಶದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆಗಿದೆ. ಹಾಗಾಗಿ ಈ ಭೂಮಿಯನ್ನು ನಾವು ಉತ್ಕೃಷ್ಟವಾದ ರೀತಿಯಲ್ಲಿ ಬಳಕೆ ಮಾಡಬೇಕು. ಇದನ್ನು ನಾವು ಪೂಜೆ ಮಾಡ್ತೀವಿ, ಭೂತಾಯಿ ಅಂತ ಕರೆದಿದ್ದೀವಿ. ಭೂಮಿಯನ್ನು ಲಕ್ಷ್ಮಿಗೆ ಹೋಲಿಸಿದ್ದಾರೆ. ಹಾಗಾಗಿ ಆ ಭೂಮಿಯ ಒಂದು ವರ್ಣನೆಯನ್ನು ವೇದಗಳಲ್ಲಿ ತಿಳಿಸಿದ್ದಾರೆ. ಆ ಭೂಮಿಯನ್ನು ಪೂಜೆ ಮಾಡೇ ನಾವು ಮುಂದಿನ ಕೆಲಸಗಳನ್ನು ಮಾಡ್ತೀವಿ. ಒಂದು ಮನೆ ಕಟ್ಟುವಾಗಲಿ, ವ್ಯವಸಾಯವನ್ನು ಮಾಡುವಂಥ ಸಂದರ್ಭದಲ್ಲಾಗಲಿ ಭೂಪೂಜೆಯನ್ನು ಮಾಡ್ತೀವಿ ನಾವು. ಮತ್ತು ಇತ್ತೀಚೆಗೆ ತಾವೆಲ್ಲ ಕೇಳಿರುವಂತೆ ವಾಸ್ತುವಿನ್ಯಾಸ, ಭೂಮಿಗೆ ಸಂಬಂಧಿಸಿದಂಥ ಇನ್ನೊಂದು ಆಳವಾದ ಮತ್ತು ವಿಸ್ತಾರವಾದಂಥ ಒಂದು ಶಾಸ್ತ್ರ, ಅದು ವಾಸ್ತುಶಾಸ್ತ್ರ. ಭೂಮಿಯ ಗುಣಲಕ್ಷಣಗಳನ್ನು ತಿಳ್ಕೊಂಡು ನಾವು ಅದನ್ನು ಬಳಕೆ ಮಾಡುವಂಥದ್ದು. ಮನೆ ಕಟ್ಟುವಂಥದ್ದಕ್ಕಾಗಲಿ, ಬೇರೆ ಬೇರೆ ಯಾವುದೇ ನಿರ್ಮಾಣ ಮಾಡುವಂಥದ್ದಕ್ಕಾಗಲಿ, ಮತ್ತು ಭೂಮಿಯನ್ನು ಉಳುಮೆ ಮಾಡುವಂಥದ್ದಕ್ಕಾಗಲಿ ಆ ಭೂಲಕ್ಷಣವನ್ನು ತಿಳ್ಕೊಂಡು ಆ ಭೂಮಿಯ ಒಂದು ಪರಿಸರ ಅಥವಾ ಭೂಮಿಯ ವಾಸ್ತು ವಿನ್ಯಾಸ ಅಂತ ಕರಿತೀವಿ. ಆ ವಾಸ್ತು ವಿನ್ಯಾಸವನ್ನು ತಿಳಿದು ನಾವು ಆ ಭೂಮಿಯನ್ನು ಬಳಕೆ ಮಾಡ್ತೀವಿ. ಹಾಗೆ ಮಾಡೋದ್ರಿಂದ ನಮಗೆ ಆ ಭೂತಾಯಿಯ ಅನುಗ್ರಹ ಉತ್ತಮವಾಗಿ ಆಗುತ್ತೆ. ಹಾಗೆಯೇ ಈ ಭೂಮಿಗೆ ಸಂಬಂಧಪಟ್ಟಂತೆ ಎಲ್ಲ ತತ್ವಗಳಿಗೆ ಸಂಬಂಧಿಸಿದಂತೆ ಭೂತತ್ವಕ್ಕೂ ಕೂಡ ನಮ್ಮ ದೇಶದಲ್ಲಿ ಒಂದು ಲಿಂಗ ಇದೆ. ಇದು ಎಲ್ಲಿದೆ ಅಂತಂದರೆ ಏಕಾಂಬರೇಶ್ವರ, ಅದು ಇರ್ತಕ್ಕಂಥದ್ದು ತಮಿಳುನಾಡಿನಲ್ಲಿ ಇದೆ. ಅದು ತಮಿಳುನಾಡಿನಲ್ಲಿರ್ತಕ್ಕಂಥ ಈ ಏಕಾಂಬರೇಶ್ವರ ಲಿಂಗ ಕಾಂಚೀಪುರಂನಲ್ಲಿ ಇದೆ. ಕಾಂಚೀಪುರಂನಲ್ಲಿರುವಂಥ ಈ ಏಕಾಂಬರೇಶ್ವರ ಲಿಂಗನೂ ಸಹ ಸಹಸ್ರಾರು ವರ್ಷದ ಇತಿಹಾಸವನ್ನು ಉಳ್ಳಂಥ ಒಂದು ಲಿಂಗ. ಈ ರೀತಿ ಈ ಪಂಚಭೂತಗಳನ್ನು ನಾವು ಅಧ್ಯಯನ ಮಾಡೋದು ಮತ್ತು ಅವು ನಮ್ಮ ಶರೀರಕ್ಕೆ ಎಷ್ಟು ಮುಖ್ಯ, ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ, ನಮ್ಮ ಇಡೀ ಶರೀರ ಈ ಪಂಚಭೂತಗಳಿಂದಲೇ ಆಗಿದೆ. ಪಂಚಭೂತಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಶರೀರವನ್ನು ನಾವು ಹೇಗೆ ಪೋಷಣೆ ಮಾಡಬೇಕು, ಯಾವ ತತ್ವ ನಮ್ಮ ಶರೀರದಲ್ಲಿ ಯಾವ ಚಕ್ರಗಳಲ್ಲಿ ಅಡಕವಾಗಿದೆ ಅನ್ನುವಂಥದ್ದನ್ನು ನಾನು ಸಾಧ್ಯ ಆದರೆ ಈ ಪಂಚಭೂತಗಳ ಬಗ್ಗೆ ಇನ್ನೂ ಹೆಚ್ಚಿನ ವರ್ಣನೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.